Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವು ನೋಡ್ತಾ ಇದ್ದೀರಾ? ಹೌದು, ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಅದ್ಭುತವಾದಂಥ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ತಮ್ನಿಲ್ ನೋಡಿರ್ತೀರಾ ಅಲ್ವಾ? ತಮ್ನಿಲ್ ನೋಡಿದ್ಮೇಲೆ ಯಾವ ಟಾಪಿಕ್ಕು ಯಾವ ಒಂದು ವಿಷಯ ಅಂತ ಅನ್ನೋದು ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇದೇ ತಿಂಗಳು 30ನೇ ತಾರೀಕು ಅಂದರೆ ಮಾರ್ಚ್ 30ನೇ ತಾರೀಕು ಯುಗಾದಿ ಹಬ್ಬ. ಈ ಯುಗಾದಿ ಹಬ್ಬದ ದಿನ ನಾವು ಈ ವಿಶೇಷ ಕೆಲಸಗಳನ್ನು ಮಾಡೋದ್ರಿಂದ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಸರ್ವ ಪುಣ್ಯ ಫಲನೇ ನಮಗೆ ಲಭಿಸುತ್ತೆ. ಮತ್ತು ಕಷ್ಟಗಳಿಂದ ನಾವು ಮುಕ್ತರಾಗಬಹುದು. ಮತ್ತು ಸ್ವಂತ ಮನೆಯ ನನಸಾಗಿಸಲು ವರ್ಷವೆಲ್ಲ ನಮಗೆ ದೇವರ ಒಂದು ಅನುಗ್ರಹ ನಮಗೆ ಸಿಗಬೇಕು ಅಂತಂದರೆ ಅವತ್ತೊಂದು ದಿನ ನಾವು ಯಾವ ಬಣ್ಣದ ಒಂದು ಬಟ್ಟೆಯನ್ನು ಧರಿಸಿ ಮತ್ತು ನೀರಿನಿಂದ ಒಂದು ಯಾವ ಒಂದು ಕೆಲಸನ ಮಾಡೋದ್ರಿಂದ ನಮಗೆ ಅಖಂಡ ಪುಣ್ಯ ಫಲನೇ ನಮಗೆ ಪ್ರಾಪ್ತಿಯನ್ನಾಗುತ್ತೆ ಅಂತ ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅವತ್ತೊಂದು ದಿನ ನಾನು ತೋರಿಸ್ತಾ ಇರುವಂಥ ನೋಡಿ, ನಾನು ನಿಮಗೆ ಬಿಂದಿಗೆ ತೋರಿಸ್ತಾ ಇದ್ದೀನಿ. ಈ ಬಿಂದಿಗೆಗೆ ನಾವು ನೀರನ್ನ ತುಂಬಿಕೊಂಡು ನಾವು ಯಾವ ರೀತಿ ನಾವು ಒಂದು ಅಂದರೆ ನೀರನ್ನು ನಾವು ಯಾವ ರೀತಿ ನೀರಿನಿಂದ ನಾವು ಯಾವ ಒಂದು ಕೆಲಸನ ಮಾಡೋದ್ರಿಂದ ನಮಗೆ ಪುಣ್ಯ ಫಲ ಲಭಿಸುತ್ತೆ ಅಂತ ಅನ್ನೋದಾದರೆ ಇವತ್ತಿನ ಟಾಪಿಕ್ಕೇ ಇದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾನು ಮಧ್ಯ ಮಧ್ಯ ನಾನು ಒಂದು ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತೀನಿ. ಅಕಸ್ಮಾತ್ ನೀವೇನಾದರೂ ವೀಡಿಯೋನ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ನಿಮಗೆ ಆ ಒಂದು ವಿಷಯಗಳು ತಲುಪಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನಾವು ಹಾಗೆ ನೋಡ್ತಾ ಇದ್ದೀವಿ, ಇದೇ ಫಸ್ಟ್ ಟೈಮ್ ನಾವು ನಿಮ್ಮ ಚಾನಲ್ ನೋಡ್ತಾ ಇರೋದು ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಪ್ರತಿಯೊಬ್ಬರು ಆವತ್ತೊಂದು ದಿನ ಅಂದರೆ ಮಾರ್ಚ್ 30ನೇ ತಾರೀಕು ಈ ಒಂದು ಅಂದರೆ ನಾನು ಹೇಳುವಂಥ ಈ ಒಂದು ಬಟ್ಟೆಯನ್ನು ಧರಿಸ್ಕೊಂಡು ನೀವು ಈ ಒಂದು ನೀರಿನಿಂದ ಯಾವ ಒಂದು ಕೆಲಸನ ಮಾಡೋದ್ರಿಂದ ನಿಮಗೆ ಅಖಂಡ ಐಶ್ವರ್ಯನ ಪ್ರಾಪ್ತಿಯಾಗುತ್ತೆ ಅನ್ನೋದೇ ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನಾವು ಜಾಸ್ತಿ ವೆಯ್ಟ್ ಮಾಡಿಸೋದು ಬೇಡ, ಅಂದರೆ ನಾನು ಜಾಸ್ತಿ ನಿಮ್ಮನ್ನು ವೆಯ್ಟ್ ಮಾಡಿಸಲ್ಲ, ಬೇಗ ಹೋಗಿ ನಾನು ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಮಾರ್ಚ್ 30ನೇ ತಾರೀಕು ಅಂದರೆ ಇದೇ ತಿಂಗಳ ಮಾರ್ಚ್ 30ನೇ ತಾರೀಕು ಯುಗಾದಿ ಹಬ್ಬ ಇದೆ ಅಲ್ವಾ? ಇದು ಆ ದಿನ ವಿಶ್ವ ಸಂವತ್ಸರ ಆರಂಭವಾದಂತಹ ಮೊದಲನೇದ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಆ ದಿನದಂದು ಹೊಸ ವರ್ಷ ಆರಂಭವಾದ ದಿನ, ಅದರಲ್ಲೂ ಮೊದಲನೆಯ ದಿನ ಅಲ್ವಾ? ಹೌದು ಫ್ರೆಂಡ್ಸ್, ಆವತ್ತಿನ ದಿನ ನಾವು ಪುಣ್ಯ ಅಂದರೆ ಅಖಂಡ ಪ್ರಾಪ್ತಿಯನ್ನು ಪಡೆಯೋಕ್ಕೋಸ್ಕರ ನಾವು ಮತ್ತು ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಸ್ಕರ ನಾವು ಈ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಈ ಒಂದು ಕೆಲಸಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಕಷ್ಟಗಳೆಲ್ಲವೂ ಸಹ ಬಗೆಹರಿದು ನೀವು ಮುಟ್ಟಿದೆಲ್ಲ ಬಂಗಾರವಾಗುತ್ತೆ, ನಾಲ್ಕಾರು ಮೂಲಗಳಿಂದ ಹಣ ಬರುತ್ತೆ. ನಿಮಗೆ ಯಾವುದೇ ಒಂದು ಸಮಸ್ಯೆ ಕಾಡ್ತಾ ಇದ್ರು, ಮೇನಾಗಿ ಹಣದ ಸಮಸ್ಯೆ ಕಾಡ್ತಾ ಇರುತ್ತಲ್ವಾ, ಅಂಥ ಸಮಸ್ಯೆಯನ್ನು ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಯಾವ ಕೆಲಸ ಅದು ಮಾಡಬೇಕು ಅಂತ ನೀವು ಕೇಳೋದಾದರೆ, ಅವತ್ತೊಂದು ದಿನ ಅಂದರೆ ಮಾರ್ಚ್ 30ನೇ ತಾರೀಕು ನಾವು ಬೆಳಿಗ್ಗೆನೇ ಎದ್ದು ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಅಂದರೆ ನಮ್ಮ ಹೆಣ್ಮಕ್ಳು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಆ ತಲೆಗೆ ಸ್ನಾನ ಮಾಡ್ಕೊಳ್ಳೋಕೆ ಮುಂಚಿತವಾಗಿ ನಾವು ನಮಗೆ ಇದು ಹೊಸ ವರ್ಷದ ಆರಂಭದ ಮೊದಲನೇ ದಿನ ಅಲ್ವಾ, ಅವತ್ತಿನ ದಿನ ನಾವು ಮನೆಯವರೆಲ್ಲರೂ ಸಹ ನಾವು ಎಳ್ಳೆಣ್ಣೆಯಿಂದ ನಾವು ಎಳ್ಳೆಣ್ಣೆನ ನಾವು ಎಳ್ಳೆಣ್ಣೆ ತೈಲವನ್ನು ನಾವು ಮನೆಯವರೆಲ್ಲರೂ ಸಹ ನಮಗೆ ಮುಖಕ್ಕೆ, ಕೈ, ಕಾಲು, ಮೈಗೆಲ್ಲ ಹಚ್ಕೊಂಡು ನಾವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಅದು ಯಾವ ಟೈಮಲ್ಲಿ ಮಾಡಬೇಕು ಗೊತ್ತಾ? ಸೂರ್ಯ ಉದಯಿಸ್ತಾ ಇರ್ತಾನೆ ನೋಡಿ, ಆ ಟೈಮಲ್ಲಿ ನೀವು ಎಳ್ಳೆಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಕೋಬೇಕು. ಮಾಡಿಕೊಂಡು ನಂತರ ನೀವು ಸ್ನಾನ ಮುಗಿಸಿ ಬಂದ ನಂತರ ನೀವು ಮಾಡಬೇಕಾದ ಮೊದಲನೇ ಕೆಲಸ ಯಾವುದು ಗೊತ್ತಾ? ಫ್ರೆಂಡ್ಸ್, ಅವತ್ತೊಂದು ದಿನ ಸ್ನಾನ ಮುಗಿಸಿ ಬಂದ ನಂತರ ನೀವು ಮಾಡಬೇಕಾಗಿರುವಂತಹ ಮೊದಲನೇ ಕೆಲಸ ಯಾವುದು ಗೊತ್ತಾ? ಹೌದು ಫ್ರೆಂಡ್ಸ್, ಸ್ನಾನ ಮುಗಿಸಿ ಬಂದ ನಂತರ ನೀವು ಸ್ಟ್ರೈಟು ನೀವು ಸೂರ್ಯ ಉದಯಿಸ್ತಾ ಇರ್ತಾನಲ್ವ, ಆ ಒಂದು ಹಗಲಿನ ಬೆರಳಿನ ಅಂದರೆ ಹಗಲಿನ ಕಿರಣಗಳು ಬರ್ತಾ ಇರ್ತಲ್ಲ, ಸೂರ್ಯನ ಕಿರಣಗಳು ಬರ್ತಾ ಇರ್ತವೆ. ಆ ಸೂರ್ಯನ ಕಿರಣಗಳ ಹತ್ರ ನೀವು ಅರ್ಧ ಗಂಟೆ ಹೋಗಿ ನಿಂತ್ಕೋಬೇಕಾಗುತ್ತೆ. ಅಂದರೆ ನೀವು ಅವತ್ತೊಂದು ದಿನ ನೀವು ಯಾವ ಬಣ್ಣದ ಬಟ್ಟೆನ ಧರಿಸ್ಕೋಬೇಕು ಗೊತ್ತಾ? ನೀಲಿ ಬಣ್ಣದ ಬಟ್ಟೆನೇ ಧರಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೀಲಿ ಇಲ್ಲ ಅಂತಂದರೆ ಆರೆಂಜ್ ಕಲರ್ ಬಣ್ಣದ ಬಟ್ಟೆಯನ್ನು ಧರಿಸಿ. ಯಾಕೆ ಅಂತಂದರೆ ನೀಲಿ ಕಲರ್ ಬಣ್ಣ ಅವತ್ತು ಈಶ್ವರನಿಗೆ ಸಂಬಂಧಪಟ್ಟಿದ್ದು, ಜೊತೆಗೆ ಈಶ್ವರನಿಗೆ ತುಂಬ ತುಂಬ ಪ್ರೀತಿಕಾರಕವಾದಂಥ ಬಣ್ಣ. ಹಾಗಾಗಿ ಆ ಬಟ್ಟೆನ ನಾವು ಏನಕ್ಕೆ ಧರಿಸ್ಕೋಬೇಕು ಅಂತ ಹೇಳಿದ್ರೆ, ಆ ಒಂದು ನೀಲಿ ಬಣ್ಣದ ಬಟ್ಟೆಯನ್ನು ನಾವು ಧರಿಸ್ಕೊಳ್ಳೋದ್ರಿಂದ ನಮಗೆ ನಮ್ಮಲ್ಲಿರುವಂತಹ ಒಂದು ನೆಗೆಟಿವ್ ಅಂಶ ಹೋಗಿ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಮತ್ತು ನೀವು ಬರೀ ನೀಲಿದೇ ಅಲ್ಲ, ಬೇಕಾದ್ರೆ ನೀವು ಆರೆಂಜ್ ಕಲರ್ದು ಸಹ ನೀವು ಯೂಸ್ ಮಾಡ್ಕೋಬೋದು. ಅಂದರೆ ಎರಡು ಬಣ್ಣದ್ದು ಮಾತ್ರ ನೀವು ಅವತ್ತೊಂದು ದಿನ ಬಟ್ಟೆನ ಧರಿಸ್ಕೋಬೇಕು. ಅದು ಅಲ್ಲದೆ ಅಕಸ್ಮಾತ್ ಆ ಎರಡು ಬಣ್ಣ ಮಿಕ್ಸ್ ಇರುವಂಥ ಬಟ್ಟೆನೂ ಸಹ ನೀವು ಧರಿಸ್ಬೋದು. ಧರಿಸ್ಕೊಂಡು ನೀವು ನಿಮ್ಮ ಸೂರ್ಯನ ಕಿರಣ ಹತ್ರ ಹೋಗಿ ಅರ್ಧ ಗಂಟೆ ಟೈಮ್ ನಿಂತ್ಕೋಬೇಕು. ಅದು ಯಾಕೆ ಅಂತ ಹೇಳಿದ್ರೆ, ನೀವು ಸೂರ್ಯನ ಕಿರಣಗಳು ನಿಮ್ಮ ಒಂದು ಮೈ ಮೇಲೆ ಬಿದ್ದಾಗ ನಿಮ್ಮಲ್ಲಿರುವಂತಹ ಅಂದರೆ ನೆಗೆಟಿವ್ ಅಂಶ ಹೋಗಿ ಒಂದು ಪಾಸಿಟಿವ್ ಎನರ್ಜಿ ನಿಮಗೆ ಬರುತ್ತೆ. ಮತ್ತು ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಯಾವುದೋ ಒಂದು ಶಕ್ತಿ ನಿಮ್ಮ ಮೈಗೆ ಬಂದು ಆವರಿಸ್ಕೊಳ್ಳುತ್ತೆ. ಹಾಗಾಗಿ ನಾವು ಅವತ್ತೊಂದು ದಿನ ನೀಲಿ ಅಥವಾ ಆರೆಂಜ್ ಕಲರ್ ಬಣ್ಣದ ಬಟ್ಟೆನೇ ಧರಿಸ್ಕೋಬೇಕಾಗುತ್ತೆ. ಧರಿಸ್ಕೊಂಡು ನಾವು ನಂತರ ನಾವು ಅಂದರೆ ಸೂರ್ಯನ ಬೆಳಕಿನ ಹತ್ರ ಹೋಗಿ ನಾವು ಸೂರ್ಯನ ಶಾಖನ ಅರ್ಧ ಗಂಟೆ ತಗೊಂಡು ನಂತರ ನಾವು ಬಂದು ನಾವು ಮನೆಯಲ್ಲಿ ಎಲ್ಲರೂ ಸಹ ಸೇರಿ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕು. ಪೂಜೆ ಪುರಸ್ಕಾರಗಳನ್ನು ಮಾಡಿದಾಗ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ನೀವು ಅರಿಶಿನ ಕುಂಕುಮ ಪ್ರತಿಯೊಂದನ್ನು ಹಾಕಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಿಮ್ಮ ಮನೆಯ ಮೇನ್ ಡೋರ್ಗೆ ನೀವು ಏನು ಮಾಡಬೇಕು ಅಂತಂದರೆ ಹಸಿರು ಬಣ್ಣದಿಂದ ಕಟ್ಟಿದಂತಹ ತೋರಣನ್ನೇ ಕಟ್ಟಬೇಕಾಗುತ್ತೆ. ಆ ತೋರಣನ ಕಟ್ಟಿ ಪುಷ್ಪಗಳಿಂದ ಅಲಂಕಾರ ಮಾಡಿ ನೀವು ಹೊಸ್ಲು ಪೂಜೆನೂ ಸಹ ಮಾಡಿಕೊಂಡು ಹೊಸ್ಲ ನಮಸ್ಕಾರ ಮಾಡ್ಕೋಬೇಕು. ಮತ್ತು ತುಳಸಿ ಮಾತೆಗೂ ಸಹ ಪೂಜೆ ಮಾಡಿ ತುಳಸಿ ಮಾತೆಯ ಆಶೀರ್ವಾದನೂ ಸಹ ನೀವು ತಗೊಂಡು ನಂತರ ನೀವು ಈಶ್ವರನಿಗೆ ಸಂಬಂಧಪಟ್ಟಿದ್ದಂತಹ ಹಬ್ಬ ಇದು ಮೇನಾಗಿ. ಹಾಗಾಗಿ ಈಶ್ವರನನ್ನು ನೆನೆದು ಮನೆಯವರೆಲ್ಲರೂ ಸೇರಿ ಈಶ್ವರನನ್ನು ನೆನೆದು ಈಶ್ವರನಿಗೆ ಒಂದು ನೈವೇದ್ಯವನ್ನು ಸಹ ಮಾಡಿಟ್ಟು ನೀವು ಅದರ ಜೊತೆಗೆ ನೀವು ಬೇವು ಬೆಲ್ಲವನ್ನು ಸಹ ಇಡಬೇಕಾಗುತ್ತೆ. ನಂತರ ನೀವು ಬೇವು ಬೆಲ್ಲ ಅಂದರೆ ಪೂಜೆ ಪುರಸ್ಕಾರ ಎಲ್ಲವೂ ಸಹ ಮುಗಿದ ನಂತರ ನೀವು ಬೇವು ಬೆಲ್ಲವನ್ನು ಸ್ವೀಕರಿಸಿ ನಂತರ ಪ್ರಸಾದವನ್ನು ಅಂದರೆ ದೇವರ ಪ್ರಸಾದವನ್ನು ಸಹ ಸ್ವೀಕರಿಸಿ ನಂತರ ನೀವು ದೇವಸ್ಥಾನಗಳಿಗೆ ಹೋಗಿ ನೀವು ಅಲ್ಲೂ ಸಹ ಪೂಜೆ ಪುರಸ್ಕಾರಗಳನ್ನ ಮುಗಿಸ್ಕೊಂಡು ಬರ್ಬೋದು. ಮತ್ತು ಅಕಸ್ಮಾತ್ ಹೋಗೋರು ಹೋಗ್ತಾರೆ, ಅಕಸ್ಮಾತ್ ಈಗ ನಮ್ಮ ಹೆಣ್ಮಕ್ಳು ಕೆಲವ್ರಿಗೆ ಹೋಗೋಕ್ಕಾಗಲ್ಲ, ಅಂಥ ಪರಿಸ್ಥಿತಿಲಿ ಇರುವವರು ಮನೆಯಲ್ಲೇ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಾವು ಆದಷ್ಟು ಮನೆಯಲ್ಲೇ ಇದನ್ನೆಲ್ಲವನ್ನು ಅಂದರೆ ಪ್ರಸಾದವನ್ನು ಸ್ವೀಕರಿಸಿ ನಾವು ಸಿಂಪಲಾಗಿ ಹಬ್ಬನ ಮಾಡ್ಕೋಬೋದು. ಹೌದು ಫ್ರೆಂಡ್ಸ್, ನಂತರ ನೀವು ಏನು ಮಾಡಬೇಕು ಅಂತಂದರೆ, ಯಾಕೆ ಅಂತಂದರೆ ಆವತ್ತೊಂದು ದಿನ ವಿಶ್ವ ಸಂವತ್ಸರ ಆರಂಭವಾದಂತಹ ಒಂದು ಅದ್ಭುತವಾದ ದಿನ. ಅದರಲ್ಲೂ ಯುಗಾದಿ ಹಬ್ಬದ ದಿನ ನಮಗೆ ಒಂದು ಯುಗಾದಿ ಹಬ್ಬದ ದಿನ ನಮಗೆ ಹೊಸ ವರ್ಷ ಆರಂಭವಾದಂತಹ ಮೊದಲನೇ ದಿನ. ಆವತ್ತೊಂದು ದಿನ ನಾವು ಎಲ್ಲರೂ ಸಂತೋಷವಾಗಿ ಖುಷಿಯಾಗಿ ಒಂದು ನೆಮ್ಮದಿಯಿಂದ ಒಳ್ಳೊಳ್ಳೆ ಮಾತುಗಳನ್ನು ಆಡುತ್ತಾ ನಾವು ಬೇವು ಬೆಲ್ಲವನ್ನು ಸಹ ತಿಂದು ನಮಗೆ ಕಷ್ಟ ಸುಖ ಎರಡೂ ಸಹ ನಮಗೆ ಸಮಪಾಲಾಗಿ ಬರಲಿ ಅಂತ ದೇವ್ರ ಹತ್ರ ನಾವು ದೇವ್ರಿಗೆ ಕೈ ಮುಗಿದು ನಮ್ಮಲ್ಲಿರುವಂಥ ಕಷ್ಟಗಳೆಲ್ಲವೂ ಸಹ ಬಗೆಹರಿಲಿ, ಈ ವರ್ಷದಿಂದ ಇನ್ನು ನೆಕ್ಸ್ಟ್ ಮುಂದಿನ ವರ್ಷ ಬರೋದ್ರ ಒಳಗೆ ನಮಗೆ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸಿ ನಮಗೆ ಒಂದು ಒಳ್ಳೆಯ ನೆಮ್ಮದಿ ಸುಖಕರವಾದಂತಹ ಜೀವನ ನಮಗೆ ಕೊಡಿ, ನಮ್ಮ ಕಷ್ಟಗಳೆಲ್ಲವೂ ಸಹ ಬಗೆಹರಿದು ಅಖಂಡ ಐಶ್ವರ್ಯನೇ ನಮಗೆ ಪ್ರಾಪ್ತಿಯನ್ನಾಗಿ ಮಾಡಲಿ ಅಂತ ನೀವು ದೇವ್ರ ಹತ್ರ ಕೇಳ್ಕೊಳ್ಳಿ. ಕೇಳಿಕೊಂಡು ನಂತರ ನಿಮಗೆ ಪೂಜೆ ಪುರಸ್ಕಾರ ಎಲ್ಲ ಮುಗಿದ ನಂತರ ನೀವು ನೀರಿನಿಂದ ಈ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಅಂತ ಅಂದರೆ ಇದನ್ನ ನೀವು ಮನೆಯಲ್ಲಿರುವಂಥ ಹೆಣ್ಮಕ್ಳು ಸಹ ಮಾಡ್ಕೋಬೋದು, ಇಲ್ಲ ಅಂದರೆ ಗಂಡು ಮಕ್ಕಳು ಸಹ ಮಾಡ್ಕೋಬೋದು. ಅದು ಯಾವುದು ಅಂತ ನೀವು ಕೇಳೋದಾದರೆ ನೀರಿನ ವ್ಯವಸ್ಥೆನ ನೀವು ಮಾಡಬೇಕಾಗುತ್ತೆ. ಅಂದರೆ ದೇವಸ್ಥಾನಗಳಲ್ಲಿ ನೀವು ಆದಷ್ಟು ನೀರಿನ ದಾನನ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಶುದ್ಧ ಕುಡಿಯುವಂತಹ ನೀರಿನ ದಾನನ ನೀವು ಮಾಡಬೇಕಾಗುತ್ತೆ. ಅಂದರೆ ದೇವಸ್ಥಾನಗಳಲ್ಲಿ ಬಂದಂತಹ ಭಕ್ತಾದಿಗಳಿಗೆ ನೀವು ನೀರಿನ ಬಾಟಲ್ಗಳನ್ನ ಅವತ್ತಿನ ದಿನ ದಾನವಾಗಿ ಕೊಡೋದಾಗಿರ್ಬೋದು, ಇಲ್ಲ ನಿಮ್ಮ ಮನೆ ಹತ್ರ ಇರುವಂತಹ ಯಾವ್ದು ಅಂದರೆ ಮನೆ ಹತ್ರ ಬರುವಂತಹ ಪ್ರಾಣಿ ಪಕ್ಷಿಗಳಿಗೂ ಸಹ ನೀವು ದಾನವಾಗಿ ನೀರನ್ನ ಕೊಡುವಂಥ, ಅಂದರೆ ಶುದ್ಧ ನೀರನ್ನು ಕುಡಿಯೋಕ್ಕೆ ದಾನವಾಗಿ ಕೊಡುವಂಥದ್ದಾಗಿರ್ಬೇಕು. ಇಲ್ಲ ಮನೆ ಅಂದರೆ ಮನೆಯ ಗೇಟ್ ಹತ್ರ ನೀವು ಒಂದು ಯಾವುದಾದ್ರೂ ಒಂದು ಇದಕ್ಕೆ ಹಾಕಿ ನೀರನ್ನು ಇಡೋದಾಗಿರ್ಬೋದು. ಇಲ್ಲ ನಿಮ್ಮ ಮನೆ ಹತ್ರ ಬಂದು ಯಾರಾದರೂ ನೀರು ಕೇಳಿದ್ರೆ ಅದನ್ನು ನೀವು ಕೊಡುವಂಥವ್ರಾಗಿರಬೇಕು. ಅದ್ರ ಜೊತೆಗೆ ನಿಮ್ಮ ಮನೆ ಹತ್ರ ಇರುವಂತಹ ಗಿಡಗಳಿಗೆಲ್ಲ ನೀರನ್ನು ಹಾಕೋರಾಗಿರಬೇಕು ಫ್ರೆಂಡ್ಸ್. ಜೊತೆಗೆ ಮುಖ್ಯವಾಗಿ ನೀವು ಆವತ್ತೊಂದು ದಿನ ನೀವು ಹಸುವಿಗೂ ಸಹ ನೀರನ್ನು ನೀವು ದಾನವಾಗಿ ಕುಡಿಸ್ಬೇಕಾಗುತ್ತೆ. ಕುಡಿಸಿ ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಪ್ರಸಾದ ಮಾಡಿರ್ತೀರಲ್ವ, ಅಂದರೆ ಪೂಜೆಗೆ ಮಾಡಿಟ್ಟಿರ್ತೀರಲ್ವ, ಆ ಒಂದು ಪ್ರಸಾದವನ್ನು ಸಹ ನೀವು ಹಸುವಿಗೆ ತಿನ್ನಿಸಿ. ಅಂದರೆ ಆದಷ್ಟು ಸಿಹಿ ಪದಾರ್ಥವನ್ನು ಹಸುವಿಗೆ ತಿನ್ನಿಸಿ, ಹಸುವಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡಿ ಹಸುವಿಗೆ ಅದನ್ನು ತಿನ್ನಿಸಿ ನೀವು ಹಸುವಿನ ಒಂದು ಗೋಮಾತೆಯ ಹತ್ರ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ಅದರ ಆಶೀರ್ವಾದನೂ ಸಹ ನೀವು ತಗೋಬೇಕಾಗುತ್ತೆ. ತಗೊಂಡು ನೀವು ನಿಮ್ಮ ಮನೆ ಹತ್ರ ಇರುವಂತಹ ಪ್ರತಿ ಒಂದಕ್ಕೂ ಸಹ ನೀರನ್ನು ಅರ್ಪಿಸಿ ನೀವು ಅಂದರೆ ಈ ನೀರನ್ನು ನೀವು ದಾನ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮಗೆ ಹಸಿದವರಿಗೆ ದಣಿದವರಿಗೆ ನಾವು ನೀರು ಕೊಟ್ಟರೆ ಏಳೇಳು ಜನ್ಮದ ಕರ್ಮಗಳು ಪಾಪಗಳು ತೊಳೆದು ನಮಗೆ ಒಂದು ಒಳ್ಳೆಯ ಒಂದು ದೋಷಗಳು ಎಲ್ಲವೂ ಸಹ ನಿವಾರಣೆ ಆಗುತ್ತಂತೆ. ಹಾಗಾಗಿ ಹಸಿದವರಿಗೆ ಮತ್ತು ದಣಿದವರಿಗೆ ಮೊದಲು ನಾವು ನೀರನ್ನು ಕೊಡಬೇಕು. ನೀರು ಕೊಟ್ಟವರು ಖಂಡಿತ ಹೇಳ್ತೀನಿ, ನೀರು ಕೊಟ್ಟವರಿಗೆ ಅವರಲ್ಲಿರುವಂಥ ಯಾವುದೇ ಒಂದು ದೋಷಗಳಿದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿತೆ ಅಂತಲೇ ಹೇಳ್ಬೋದು. ಅದು ಮೇನಾಗಿ ನಮಗೆ ವರ್ಷದ ಮೊದಲನೇ ದಿನ ಅಲ್ವಾ, ವಿಶ್ವ ಸಂವತ್ಸರ ಆರಂಭವಾದಂತಹ ಒಂದು ಹೊಸ ವರ್ಷದ ಮೊದಲನೆಯ ದಿನದಂದು ನೀವು ಈ ಬಣ್ಣದ ಬಟ್ಟೆಯನ್ನು ಧರಿಸಿ ನೀವು ಈ ರೀತಿ ನೀರಿನ ಒಂದು ಶುದ್ಧ ಕುಡಿಯುವಂಥ ನೀರಿನ ವ್ಯವಸ್ಥೆಯನ್ನು ನೀವು ಮಾಡೋದ್ರಿಂದ ನಿಮಗೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸಕಲ ಅಖಂಡ ಐಶ್ವರ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ. ನಿಮ್ಮಲ್ಲಿ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ನೋಡಿದ್ರಲ್ವಾ, ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಆವತ್ತೊಂದು ದಿನ ನಾವು ಈ ಕೆಲಸಗಳನ್ನ ಮಾಡೋದ್ರಿಂದ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು ಸಂಪೂರ್ಣವಾಗಿ ನಿವಾರಣೆ ಆಗೋದು ಆಗಿ ಮುಂದೆ ಬರುವಂಥ ದಿನಗಳಲ್ಲಿ ನಿಮಗೆ ಒಂದು ಶುಭ ಫಲನೇ ಲಭಿಸುತ್ತೆ, ಶುಭ ಗಳಿಗೆ ಬರುತ್ತೆ. ಮತ್ತು ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದರೂ ನಿಮಗೆ ಯಶಸ್ಸು ಏಳಿಗೆ ಅನ್ನೋದು ಸಿಗುತ್ತೆ. ನಿಮ್ಮಲ್ಲಿರುವಂಥ ಒಂದು ಪಾಸಿಟಿವ್ ಅಂದರೆ ನೆಗೆಟಿವ್ ಎನರ್ಜಿ ಹೋಗಿ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿಯ ಕೃಪೆಯಿಂದ, ವಿಷ್ಣುವಿನ ಒಂದು ದಯೆಯಿಂದ, ವಿಷ್ಣುವಿನ ಅನುಗ್ರಹದಿಂದ ಮತ್ತು ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ನೀವು ಮುಟ್ಟಿದೆಲ್ಲವೂ ಸಹ ಚಿನ್ನವಾಗುತ್ತೆ, ಬಂಗಾರವಾಗುತ್ತೆ. ನೀವು ಯಾವುದೇ ಒಂದು ಪರಿಹಾರ ಮಾಡ್ಕೊಳ್ಳೋಕೆ ಮುಂಚೆನೂ ಸಹ ನೀವು ಈ ಒಂದು ಕೆಲಸಗಳನ್ನು ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಸಮಸ್ಯೆಗಳೆಲ್ಲವನ್ನು ಸಹ ಬಗೆಹರಿಸಿ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನಮಗೆ ಮೇನಾಗಿ ನಾವು ಅವತ್ತೊಂದು ದಿನ ಅಂದರೆ ಯುಗಾದಿ ಹಬ್ಬ ವರ್ಷಕ್ಕೊಂದ್ಸಲ ಬರೋದು, ಅವತ್ತೊಂದು ದಿನ ವಿಶ್ವ ಸಂವತ್ಸರ ಆರಂಭವಾದಂತಹ ಅದ್ಭುತ ದಿನ, ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಅವತ್ತೊಂದು ದಿನ ನಾವು ಈ ಬಣ್ಣದ ಬಟ್ಟೆನ ಧರಿಸ್ಕೊಳ್ಳೋದ್ರಿಂದ ಈಶ್ವರನ ಕೃಪೆ ನಮ್ಮ ಮೇಲೆ ಸಿಗುತ್ತೆ, ಈಶ್ವರನ ದಯೆ ಮತ್ತು ಈಶ್ವರನ ಒಂದು ಎನರ್ಜಿ ನಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು, ಈಶ್ವರನ ನಾವು ಒಲಿಸ್ಕೊಳ್ಳೋದು ಈ ರೀತಿಯಲ್ಲಿ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಅವತ್ತೊಂದು ದಿನ ನಾವು ಇಂಥ ಕೆಲಸಗಳನ್ನೆಲ್ಲ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಹೊರಗಡೆ ಹೋಗಿ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಮನೆಗೆ ಬರುತ್ತೆ. ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೊಂಡು ಮುಂಬರುವ ದಿನಗಳು ಸಹ ನಮಗೆ ಒಂದು ಶುಭಕರವಾದಂತಹ ದಿನಗಳಾಗಿರುತ್ತೆ. ಮತ್ತು ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಒಂದು ಸುಖವಾದಂತಹ ನೆಮ್ಮದಿಕರವಾದಂತಹ ಜೀವನನ ಮಾಡೋಕ್ಕೆ ನಮಗೆ ದೇವರು ಅವಕಾಶ ಮಾಡಿಕೊಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಇದನ್ನ ಮಾಡೇ ಮಾಡ್ತೀನಿ, ನೀವು ಸಹ ಇದನ್ನ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಾಡ್ತೀನಿ ಅಂತ ಅಂದಮೇಲೆ ನೀವೆಲ್ಲ ನನ್ನ ಫ್ಯಾಮಿಲಿ ಅಲ್ವಾ, ನೀವೆಲ್ಲ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಫ್ರೆಂಡ್ಸ್, ಈ ಒಂದು ವಿಡಿಯೋನ ನೋಡಿ, ನಾನು ಹೇಳುವಂಥ ಈ ಟಿಪ್ಸ್ಗಳನ್ನ ಫಾಲೋ ಮಾಡಿಕೊಂಡು ನೀವು ಸಹ ಲೈಫಲ್ಲಿ ಅಂದರೆ ಆವತ್ತೊಂದು ದಿನ ಈ ಒಂದು ಕೆಲಸನ ಮಾಡಿ ನೋಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ.
ಅಲ್ವಾ? ದೇವಸ್ಥಾನಕ್ಕೆ ಹೋಗಿ ನೀರು ಕೊಡಬೇಕು, ಅಲ್ಲೇ ನೀರು ಕೊಡಬೇಕು, ಇಲ್ಲೇ ನೀರು ಕೊಡಬೇಕು ಅಂತ ಅಲ್ಲ. ನಿಮ್ಮ ಮನೆ ಬಾಗಿಲಿಗೆ ಯಾರು ಬಂದು ನೀರು ಕೇಳ್ತಾರೋ ಅವ್ರಿಗೆ ದಯವಿಟ್ಟು ನೀರನ್ನ ಇಲ್ಲ ಅಂತ ಹೇಳ್ದೇನೆ ನೀರನ್ನ ಕೊಡಿ. ಪ್ರಾಣಿ ಪಕ್ಷಿಗಳಿಗೆ, ಗಿಡಗಳಿಗೆ, ಮರಗಿಡಗಳಿಗೆ ಮತ್ತು ಹಸುವಿಗೆ ನೀರನ್ನು ಕೊಟ್ಟು ಆದಷ್ಟು ನಿಮ್ಮಲ್ಲಿ ಏನಿರುತ್ತೋ ಅದನ್ನು ನೀವು ದಾನ ಧರ್ಮಗಳನ್ನು ಮಾಡ್ಕೊಳ್ಳೋದ್ರಿಂದ, ದಾನ ಧರ್ಮ ಮಾಡೋದ್ರಿಂದ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ದಾನ ಧರ್ಮಗಳಿಗೆ ಇರುವಂತಹ ಒಂದು ಶಕ್ತಿ ಬೇರೆ ಯಾವ ಒಂದು ಇದಕ್ಕೂ ಇಲ್ಲ. ಅದರಲ್ಲೂ ಅನ್ನದಾನನ ಮಾಡೋದ್ರಿಂದ ನಮಗೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಕೆಲವೊಂದು ದಾನಗಳನ್ನ ಮಾಡಿಕೊಂಡು ನಮ್ಮಲ್ಲಿರುವಂಥ ಪಾಪ ಕರ್ಮಗಳನ್ನ ತೊಳ್ಕೊಂಡು ನಮಗೆ ಒಂದು ಒಳ್ಳೆಯ ನೆಮ್ಮದಿಯಾದಂತಹ ಸುಖದ ಜೀವನನ ನಾವು ಮಾಡೋಣ ಅಂತಲೇ ಹೇಳೋಣ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದರೆ ದಯವಿಟ್ಟು ಫ್ರೆಂಡ್ಸ್ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ವಿಡಿಯೋ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾಕೆಂದರೆ ಮಧ್ಯ ಮಧ್ಯೆ ನಿಮಗೆ ಎಲ್ಲರಿಗೂ ಯೂಸ್ ಆಗುವಂತಹ ಒಂದು, ಪ್ರತಿಯೊಬ್ಬರಿಗೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೊಳ್ಳೆ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಹೇಳುವಂಥ ಪ್ರಕಾರದಲ್ಲಿ ನೀವು ಇದನ್ನೆಲ್ಲ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಯಾಕೆ ನಿಮ್ಮ ಲೈಫು ಅಂದರೆ ಬದಲಾಗಲ್ಲ, ನಿಮ್ಮ ಲೈಫಲ್ಲಿರುವಂಥ ಕಷ್ಟಗಳು ಸಹ ನಿವಾರಣೆಯಾಗಿ ಯಾಕೆ ನಿಮಗೆ ಒಂದು ಒಳ್ಳೆಯ ಜೀವನನೇ ನಿಮ್ಮದಾಗಲ್ಲ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ, ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.